ನಮಸ್ಕಾರ ನನ್ನ ಹೆಸರು ಹರೀಶ್ ತಾಲೂಕು ಪಂಚಾಯತ್ ಶಿರಾ ಇಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಶಿರಾ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಹಾಗೂ ರಾಜ್ಯದ ಸಮಸ್ತ ನಾಗರಿಕರಿಗೆ ಏನು ಈ ನಾಡ ಹಬ್ಬ ದಸರಾ ನಾಳೆ ನಾಡಿದ್ದು ಬರ್ತಾ ಇರ್ತಕ್ಕಂಥ ಆಯುಧ ಪೂಜೆ ಮತ್ತು ವಿಜಯ ವಿಜಯದಶಮಿಯ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತೇನೆ ಹಾಗೆ ನಮ್ಮ ಎಲ್ಲ ಎಲ್ಲ ಗ್ರಾಮ ಪಂಚಾಯತ್ಗಳ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗ ಹಾಗೆ ಎಲ್ಲ ಜನಪ್ರತಿನಿಧಿಗಳು ಎಲ್ಲರಿಗೂ ಹಾಗೂ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಎಲ್ಲರಿಗೂ ಸಹ ಹೃತ್ಪೂರ್ವಕವಾದ ಶುಭಾಶಯಗಳನ್ನ ಕೋರ್ತೇನೆ ಜೊತೆಗೆ ಏನು ತುಮಕೂರು ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ವಿವಿಧ ಇಲಾಖೆಗಳು ಒಟ್ಟಾಗಿ ತುಂಬ ಅದ್ದೂರಿಯಾಗಿ ತುಮಕೂರು ದಸರಾ ಆಚರಣೆ ಇದೆ ಸೊ ಅನೇಕ ರೀತಿಯ ಆಕ್ಟಿವಿಟೀಸ್ ಹೆಲಿ ರೈಡು ಮತ್ತು ವಸ್ತು ಪ್ರದರ್ಶನಗಳು ವಿವಿಧ ಇಲಾಖೆಗಳ ವಸ್ತು ಪ್ರದರ್ಶನ ಹಾಗೂ ಈವ್ನಿಂಗ್ಸ್ ಅಂದರೆ ಸಂಜೆ ಹೊತ್ತಿನಲ್ಲಿ ಅನೇಕ ವಿಧವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇವುಗಳನ್ನೆಲ್ಲ ಎಲ್ಲ ಸಾರ್ವಜನಿಕರು ಕಣ್ತುಂಬಿಕೊಂಡು ತುಮಕೂರು ದಸರಾವನ್ನು ಯಶಸ್ವಿಗೊಳಿಸುವುದಕ್ಕೆ ಕೂಡ ಈ ಮೂಲಕ ಓದ್ತೇನೆ ನಮಸ್ತೆ